nisseema ಮೂವಿ ನಮ್ಮ ಗ್ರಾಮೀಣ ಪ್ರತಿಭೆಯ ಹುಡುಗರು ಮೊಬೈಲ್ನಲ್ಲೇ ಎಲ್ಲ ಚಿತ್ರೀಕರಣ ಮಾಡಿ ಭಾಳ ಯಶಸ್ವಿಯಾಗಿ ಮಾಡ್ಯಾರೆ.
ನಮ್ಮ ಹುಡುಗರು ಒಂದು nisseema ಮೂವಿಯನ್ನು ತೆಗೆದಿದ್ದಾರೆ. ಅದರ ಕತೆ ಎಲ್ಲ ಇನ್ನೊಂದು ಸ್ವಲ್ಪ ಜನರಿಗೆ ಮುಟ್ಟಂಗಿರಬೇಕು, ಸಾಮಾಜಿಕವಾಗಿ ಎಲ್ಲರಿಗೂ ಅರ್ಥವಾಗೋಂಥ ಒಂದು ಮೂವಿಯ ತೆಗಿಬೇಕು ಮುಂದೆ. ಈಗ ತೆಗ್ದಿರೋದು ಸ್ವಲ್ಪ ನಿಧಾನ, ಸ್ವಲ್ಪ ವ್ಯತ್ಯಾಸಗಳಾಗಿವೆ. ಅದು ಮೊದಲನೇ ಪ್ರಯೋಗ. ಮುಂದೆ ಅದಿನ್ನೂ ವಿಸ್ತಾರವಾಗಿ ಮಾಡಬೇಕು.
ಯಾವುದೇ ಇನ್ಸ್ಟ್ರೂಮೆಂಟ್ ಇಲ್ದಲೆ ಜಸ್ಟ್ ಒಂದು ಫೋನಲ್ಲಿ ಮೂವಿ ಮಾಡ್ತೀವಿ ಅಂತ ತೋರಿಸ್ಬೇಕಿತ್ತು, ತೋರಿಸಿದ್ದೀವಿ. ಫಸ್ಟ್ ಅಟೆಂಪ್ಟಲ್ಲೇ ಸಕ್ಸಸ್ ಆಗಿದೆ ಅಂತ ಅಂದ್ಕೊತೀನಿ. ನೆಕ್ಸ್ಟು ಇನ್ನೂ ಒಳ್ಳೊಳ್ಳೆ ಕಾನ್ಸೆಪ್ಟಿಂದ ನಿಮ್ಮ ಮುಂದೆ ತರ್ತೀವಿ.
ಡಬ್ಬಿಂಗ್ ಆಗಲಿ, ಮ್ಯೂಸಿಕ್ ಆಗಲಿ, ಮತ್ತು ಶೂಟ್ ಮಾಡಿರೋದಾಗಲಿ, ಎಡಿಟಿಂಗ್ ಆಗಲಿ, ಎಲ್ಲನೂ ಮೊಬೈಲ್ನಲ್ಲೇ ಕ್ರಿಯೇಟ್ ಮಾಡಿರೋದು.
Nisseema ಮೂವಿಯನ್ನು ನಾವು ಒಂದು 2 ವರ್ಷದಿಂದನೇ ಮಾಡಬೇಕು ಅಂತ ತುಂಬ ಪ್ರಯತ್ನಪಟ್ಟು, ಆದರೆ ಸಕ್ಸಸ್ ಆಗಿರಲಿಲ್ಲ.
ನಮ್ಮ ಡೈರೆಕ್ಟ್ರು ಜಸ್ಟ್ ಒಂದು ಫೋನಲ್ಲೇ ಎಲ್ಲ ಎಡಿಟಿಂಗ್ ಆಗಲಿ, ರೆಕಾರ್ಡ್ ಆಗಲಿ, ಮ್ಯೂಸಿಕ್ ಆಗಲಿ ಎಲ್ಲವನ್ನೂ ಮಾಡಿ ತೋರಿಸ್ಬೇಕು ಅಂತ ಡಿಸೈಡ್ ಮಾಡಿದರು. ಅದನ್ನು ಮಾಡಿ ಪ್ರೂವ್ ಮಾಡಿದ್ದಾರೆ.
Seema Kannada short movie ಸಖತ್ತು ಅಡೆತಡೆಗಳಿಂದ ಕೂಡಿತ್ತು. ಮತ್ತು ನಾವೇನು ಅಂದ್ಕೊಂಡಿದ್ದೋ ಅದಕ್ಕಿಂತ ತುಂಬಾ ಚೆನ್ನಾಗಿ ಬಂದಿದೆ. ಸಸ್ಪೆನ್ಸ್ ಮೂವಿ ಮತ್ತು ಡೈರೆಕ್ಟ್ರು ಅದು ಈ ಫಿಲಮ್ ತೆಗಿಬೇಕು ಅನ್ನೋದು ಅವನೊಂದು ಹುಚ್ಚು.
ಟೀಮು ತುಂಬಾ ಸಪೋರ್ಟ್ ಮಾಡಿದೆ ಫಿಲಮ್ ತೆಗಿಯೋಕ್ಕೆ. Corona effect.
ಹಿಂಗ್ ಬರ, ಹಿಂಗ್ ಬರ, ಇದ್ಯಾಕೆ ಹತ್ತೋದೆ?
Nisseema ಪೋಸ್ಟರ್ನು ಅಷ್ಟೇ ಮೊಬೈಲ್ನಲ್ಲೇ ಕ್ರಿಯೇಟ್ ಮಾಡಿದ್ದು.
ಏಯಪ್ಪ,
ಇದು ಆಕ್ಟಿಂಗ್ ಓವರ್ ಆಕ್ಟಿಂಗ್.
ಮೊದಲ ಪ್ರಯತ್ನ ಇದು. ಮುಂದೆ ಇನ್ನು ಹಾರರ್ ಮೂವಿ ಮತ್ತು ಕಾಮಿಡಿ ಮತ್ತು ಡಿಟೆಕ್ಟಿವು, ಸಸ್ಪೆನ್ಸು ಮತ್ತು ಸಮಾಜಕ್ಕೆ ಉತ್ತಮವಾದ ಸಂದೇಶಗಳನ್ನು ಕೊಡೋಂಥ ಫಿಲಮ್ಗಳನ್ನ ತೆಗಿಬೇಕು ಅಂತ ಅಂದ್ಕೊಂಡಿದ್ದೀವಿ. ಮತ್ತು ತುಂಬಾ ಪ್ಲ್ಯಾನಿಂಗ್ ಇದೆ.
ನಾಗಮೂಲೆನ ಚೆಕ್ ಮಾಡಿ.
ಅವನು ಓದಿರೋ.
ಹಾ.
ಇದಲ್ಲ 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 ಇದಲ್ಲ, ಇದು ಹುಡ್ಕೊಂತ.
ಮೇಕಪ್ ಆಗಲಿ ಕಾಸ್ಟ್ಯೂಮ್ ಆಗಲಿ ಯೂಸ್ ಮಾಡಿಲ್ಲ.
ಯಾರ ಕಣ್ಣು ಕಾಣಿಸ್ಬೇಡ, ಕಣ್ಣು ಕಾಣಿಸ್ಬೇಡ.
ಸ್ವಲ್ಪ ಸ್ಪೀಡ್ ಆಯ್ತು ಇದು, ಇನ್ನೂ ಸ್ವಲ್ಪ ನಿಧಾನವಾಗಿ ಅರ್ಥಗರ್ಭಿತವಾಗಿ ಮಾಡೋಕ್ಕೆ ಪ್ರಯತ್ನ ಪಡ್ತೀವಿ.
ಯಾವ ಮಾರ್ಕ್ <laughs> ಎಲ್ಲ ಮೋಸ, ನಗ, ವಂಚನೆ, ನಂಬಿಕೆ ದ್ರೋಹ.
ಮೊಬೈಲು ಪ್ರಾಬ್ಲಮ್ ಆಯಿತು, ತುಂಬಾ ಪ್ರಾಬ್ಲಮ್ಸ್ ಆಗಿದ್ದಾವೆ. ಆದರೂ ತೆಗಿಬೇಕು ತೆಗಿಬೇಕು ತೆಗ್ದಿದ್ದೀವಿ. ಇನ್ನೂ ಇದಕ್ಕಿಂತ ತುಂಬ ಚೆನ್ನಾಗಿ ತೆಗಿತೀವಿ ಅನ್ನೋ ಒಂದು ಹೋಪ್ ಇದೆ.
ಆನ್ ಮಾಡ. ಹಾಂ.
ಡೈರೆಕ್ಟ್ರು ಸ್ಪೆಷಲ್ ಏನಂದರೆ, ಕತೆ ಬರೆದ್ಬಿಟ್ಟು ಟೈಟಲ್ ಇಕ್ಕಲ್ಲ, ಆದರೆ ಟೈಟಲ್ ಮೇಲೆ ಕತೆ ಬರೆಯೋ ಅಂತ ಡೈರೆಕ್ಟ್ರು. ಹಾಗಾಗಿ ಇನ್ನು ಮುಂದೆ ಒಳ್ಳೊಳ್ಳೆ ಕಾನ್ಸೆಪ್ಟ್ಗಳನ್ನ ತತ್ತಾರೆ ನಮ್ಮ ಡೈರೆಕ್ಟ್ರು ಅಂತ ಅಂದ್ಕೊಂಡಿದ್ದೀನಿ.
Nisseema 2ಗೆ ಪೂರ್ಣ ತಯಾರಿ ನಡೀತಾ ಇದೆ.
ಇನ್ನೇನು ಕೆಲವೇ ದಿನಗಳಲ್ಲಿ ಶೂಟಿಂಗ್ ಸ್ಟಾರ್ಟ್ ಮಾಡ್ತಾಯಿದ್ವಿ.
ನಮ್ಮ ಫೌಂಡೇಶನ್ ಕಡೆಯಿಂದ ಇನ್ನೂ ಹಲವಾರು ಕಿರುಚಿತ್ರಗಳನ್ನು ಮಾಡ್ತೀವಿ.